ಬಿಟ್ಟೆ.
ಹಾಂ, ಹಿಡ್ಕೊ, ಒಬ್ರು ಹಿಡ್ಕೊಂಡು ಅಲ್ಲಿ ಗಂಟ ಹೋಗ್ಬೋದು.
ನೋಡ್ರಿ, ಇವತ್ತು ಆಕಸ್ಮಿಕವಾಗಿ ರಾಗಿ ಮುದ್ದೆ ನಾಗೇಶಣ್ಣ ಅವ್ರನ್ನ ಭೇಟಿ ಮಾಡಿದ್ದೀವಿ. ಭೇಟಿ ಮಾಡಿಬಿಟ್ಟು ಅವ್ರ ಮನೆ ದನ ತೋರಿಸ್ತಾ ಇದ್ದೀನಿ. ಬರ್ರಿ ಆ ಕಡೆಯಿಂದ. ನೋಡಿ ಸ್ನೇಹಿತರೆ, ಇವತ್ತು ತುಂಬ ದಿವಸಗಳಿಂದ ಸತಾಯಿಸಿದ್ದ ಪಾಪ ನಾಗೇಶಣ್ಣಂಗೆ. ಇವತ್ತು ಬಂದು ಒಂದು ಸಿಂಪಲ್ಲಾಗಿ ವಿಡಿಯೋ ಇರಲಿ ಅಂತೇಳಿ ಮಾಡಿದ್ದೀವಿ. ಮೊದಲಿಗೆ ಬನ್ನಿ, ಅವ್ರ ಹೆಸರು, ಊರು, ಅಡ್ರೆಸ್ ಎಲ್ಲ ಕೇಳೋಣ. ನಾಗೇಶಣ್ಣರೇ ನಮಸ್ಕಾರ. ನಿಮ್ಮ ಹೆಸರು, ನಿಮ್ಮ ಊರು, ಅಡ್ರೆಸ್ ಹೇಳಿ ನಮ್ಮ ವೀಕ್ಷಕರಿಗೆ.
ನಮ್ಮ ಹೆಸರು ನಾಗೇಶ್ ಅಂತ.
ಓಕೆ, ಹಿಂದೆಗಡೆ ಇರೋದು
ಏನಿಂದ
ಅಲ್ಲ, ಹೆಸ್ರು ಹಿಂದೆ ಏನಾರು ಇದೆಯಾ?
ಹೆಸರಿಂದ ಏನೂ ಇಲ್ಲ.
ಅಲ್ಲ, ರಾಗಿ ಮುದ್ದೆ ನಾಗೇಶಣ್ಣ ಅಂತಿದೆ ಹೆಸರು.
ನೀನು ಇಕ್ಕೊಂಡಿರೋದು ನೀನು ಮಾತಾಡ್ಕೊಂಬೋದು.
ಓ ಹಂಗೆ
ಹಾಂ, ಅದಾಯ್ತಾ?
ಘಾಟಿಯಿಂದ ಪರಿಚಯ ನೋಡಿ, ಹಂಗೆ ಕೇಳ್ಕೊಳ್ಳಿ. ಹೇಳಿ ಅಣ್ಣ.
ಘಾಟಿ ಜಾತ್ರೆ ಒಳಗೆ ನೀವು ಪರಿಚಯ ಆಗಿದ್ರಿ, ಪ್ಯಾಚಿಗೆ ಕೊಡಂದ್ರೆ ಈಗ ಕೊಡ್ತೀನಿ ಅಂತಂದೆ. ಘಾಟಿ ಒಳಗೆ ಅವು ಮಾರ್ಗಂಡೆ. ಆದರೆ 3-4 ತಿಂಗಳಿಂದ ನೀನು ಸತಾಯಿಸಿ ಸತಾಯಿಸಿ ಒಂದು ಮಾಡಿಕೊಟ್ಟಿದ್ದೀಯಾ.
ಏನು ಮಾಡೋಣ, ಇಲ್ಲ ಪರಿಸ್ಥಿತಿ ಏನಂತಂದರೆ ಕೆಲಸಗಳ ಒತ್ತಡ ಜಾಸ್ತಿ ಇತ್ತು, ಜೊತೆಗೆ ನಾನು ಬೇರೆ ಒಂದು 2 ತಿಂಗಳು ಬೆಡ್ ರೆಸ್ಟಲ್ಲಿದ್ದೆ. ಅಣ್ಣ, ನಿಮ್ಮೂರು ಯಾವ ಊರು, ಯಾವ ಪೋಸ್ಟು?
ಸಾದೇನಹಳ್ಳಿ ಅಂತ ಪಟಲಮ್ಮನ ದೇವಸ್ಥಾನ ಹತ್ರ, ಯಲಹಂಕ ಕ್ಷೇತ್ರ.
ಪಟೇಲಮ್ಮ ದೇವಸ್ಥಾನ, ಯಲಹಂಕ ಕ್ಷೇತ್ರ.
ಹಾಂ
ಪಾಪ ನಮಗೆ ಘಾಟಿ ಜಾತ್ರೆಯಲ್ಲಿ ಪರಿಚಯ ಆಗಿದ್ದು, ರಾಗಿ ಮುದ್ದೆ ಕಟ್ತಾಯಿದ್ರು, ಅದಕ್ಕೆ ರಾಗಿ ಮುದ್ದೆ ನಾಗೇಶಣ್ಣ ಅಂತ ಹೇಳಿ ಹೆಸರಿಕೊಂಬಿಟ್ಟಿದ್ದೀವಿ ನಾವು. ಹಾಗೆ ಪ್ರೇಕ್ಷಕರೇ, ಇವ್ರ ಮನೇಲಿ ನಾನು ಬಂದಾಗ ನೋಡಿದ್ದೇನೆಂದರೆ, ಇವ್ರದ್ದು ರೈತರ ಜೀವನ, ರೈತಾಪಿ ಥರ ಈ ಕೆಲಸ ಮಾಡ್ಕೊಳ್ಳೋದು, ಇವ್ರದ್ದೇ ಆದಂಥ ಕೆಲಸಗಳು, ದನ ಕರ ಈ ಹೆಚ್ಚಿಗೆ ಇಟ್ಕೊಳ್ಳಲ್ಲ, ಒಂದು ಜೊತೆ ಇಲ್ಲ ಒಂದು ಒಂಟಿ ಆ ಥರ. ತುಂಬ ಒಂದು ಖುಷಿ ಆಗುತ್ತೆ ಈ ಥರ ಇದ್ದಾಗ. ಗಿರೀಶಣ್ಣರೇ, ಇದು ನಾಗೇಶಣ್ಣರೇ, ಈಗ ನೀವು ಮೊದಲು ದನ ಸಾಕ್ತಿದ್ರಿ, ನೀವು ಎಲ್ಲ ಜಾತ್ರೆ ಮಾಡಿದ್ದೀರಾ?
ಹಾಂ ಅಣ್ಣ, ನಮ್ಮ ತಾತನವರು ಕಟ್ತಾಯಿದ್ರು.
ಓಕೆ
ನಮ್ಮ ತಾತನವ್ರು ಕಟ್ತಾ ಬಳ್ಳಾರಿ ಹಾವೇರಿಯವ್ರು ಬಂದು ಇಲ್ಲೇ ಹಾಕೊಂಡು ಹೋಗೋರು.
ಓಕೆ
ತಿರ್ಗಿ ಆಮೇಲೆ ನಮ್ಮ ತಂದೆ, ನಮ್ಮ ತಾತನವ್ರು ತೀರೋದ್ಮೇಲೆ ನಮ್ಮ ತಂದೆಯವ್ರು ಕಟ್ತಿದ್ರು.
ಓಕೆ
ಆಮೇಲೆ ನಮ್ಮ ಚಿಕ್ಕಪ್ಪನವ್ರು ಎಲ್ಲ ಕೂಡ ಇದ್ರೆ ಕಟ್ತಾಯಿದ್ರು.
ಹಾಂ
ಆಮೇಲೆ ಇದ್ಕೊಂಡು ಡಿವೈಡ್ ಆದಮೇಲೆ ನಾವು ಕಟ್ತಾಯಿದ್ರಿ. ಆಮೇಲೆ ಸೆಂಟ್ರ 1-2 ವರ್ಷ ಬಿಟ್ಟಿದ್ವಿ.
ಓಕೆ.
2 ವರ್ಷ ಬಿಟ್ಟು ಹಿಂಗೆ ಏನೋ ಹಿಂಗೆ ಬಿಟ್ಟಿದ್ರು.
ಅಲ್ಲ, ಇರುತ್ತೆ ಕಾರಣಾಂತರಗಳು
ಅಲ್ಲಿ ದಸ್ಕ ಕಂಟಿನ್ಯೂಸ್ ಆಗಿ ಕಟ್ಕೊಂಡ್ ಬರ್ತಾನೆ ಇದ್ದೀವಿ.
ಕಂಟಿನ್ಯೂಸ್ ಆಗಿ. ಪ್ರತಿ ವರ್ಷ ಎಷ್ಟು ಜೊತೆ ನಿಮ್ಮ ಘಾಟಿಲಿ ಇರ್ತವೆ ದನ?
ನಾವು ನಮ್ಮ ಸ್ನೇಹಿತರು ಎಲ್ಲ ಸೇರಿ ಅಲ್ಲಿ ಒಂದು 9 ಜೊತೆ ಕಟ್ತೀವಿ.
8ರಿಂದ 9 ಜೊತೆ ಪೂರ್ತಿ ಆ ಪೆಂಡಲ್ ಹಾಕ್ಕೊಂಡು ನೀವು ಕಟ್ತೀರಾ. ಓಕೆ, ಈಗ ಪ್ರತಿ ಸಾರಿ ದನ ಕಟ್ತಿದ್ಕೂ ಈಗಕ್ಕೂ ವ್ಯತ್ಯಾಸ ಏನುಗಳಿದೆ ಮೊದಲಕ್ಕೂ?
ಹಾಂ, ನನಗೆ ವ್ಯತ್ಯಾಸ ಅಂತೂ ಏನೂ ಕಂಡು ಬರಿಲ್ಲ.
ಯಾಕೆಂದರೆ ಹಳೆ ಕಾಲದಲ್ಲಿ ತಿಂಡಿ ಗಿಂಡಿ ಏನೂ ಕೊಡ್ತಿರಲಿಲ್ಲ.
ಈಗ ತಿಂಡಿದು ಅಷ್ಟೇ ನಂಗೆ ಕಷ್ಟ ಅನ್ನೋದು ಅನಿಸಿಲ್ಲ. ನಾನು ದನ ಮೇಯ್ಸೋದ್ರಾಗೂ ಅಷ್ಟೇ ಕಷ್ಟ ಅನಿಸಿಲ್ಲ, ಗೊತ್ತಾಯ್ತಾ?
ಒಟ್ಟಿನಲ್ಲಿ ಹಳೆ ದನಗಳಿಗೂ ಇವಾಗಕ್ಕೂ ಏನು ಡಿಫ್ರೆನ್ಸು ಅಂತಂದರೆ, ಇವಾಗ ಸ್ವಲ್ಪ ಶೋಕಿ
ಏನಂದರೆ ದುಡ್ಡದು ಮಾತ್ರ ಅಮೌಂಟ್ ಜಾಸ್ತಿ ಆಗಿದೆ ಅಷ್ಟೇ. ಅಷ್ಟು ಬಿಟ್ಟರೆ ದನ ಮೇಯ್ಸೋದ್ರಾಗ ಇನ್ನೊಂದು ಮೇಯ್ಸೋಕೆ ಗಾಸಿ ಇನ್ನೊಂದು ಮೋಸ್ಟ್ ಒಂದೊಂದು ಇಲ್ಲ.
ದನಿನಲ್ಲಿ ಏನು. ಓಕೆ,
ಇಲ್ಲ ಕೆಲವರು ಅಪ್ಪಂದ ಶೋಕಿಗೆ ಒಂದು 2 ದಿನ ಕಟ್ಕೊಂಡು ಘಾಟಿ ಹತ್ರಕ್ಕೆ ಬಂತಂದು ಇಟ್ಕೊಂಡು ಕಟ್ಟೆ ಹಾಕ್ಬಿಟ್ಟೆ ನಾನು ಅಷ್ಟರವು ಅಷ್ಟರವು ಅಂತ ನಾವು ಹೇಳ್ಕೊಳಲ್ಲ.
ಆ ಥರ.
ನಾವು ವರ್ಷದಿಂದ ವರ್ಷಕ್ಕೆ ಹುಲ್ಲು ಹಾಕ್ಕೊಂಡು ಹೊಡ್ಕೊಂಡು ಘಾಟಿ ಜಾತ್ರೆ ಕಟ್ತೀವಿ.
ಓಕೆ, ಈ ಘಾಟಿ ಜಾತ್ರೆ ಬಿಟ್ಟರೆ ಬೇರೆ ಯಾವ ಜಾತ್ರೆ ಮಾಡ್ತೀರಾ?
ನಾವು ಯಾವ ಜಾತ್ರೆ ಮಾಡೋದು ನೋಡಕ್ಕೆ ಹೋಗ್ತೀನಿ ಅಷ್ಟೇ, ಹೋಗ್ತೀನಿ.
ನೋಡೋಕ್ಕೆಲ್ಲ ಜಾತ್ರೆಗೆ ಹೋಗ್ತೀರಾ. ಈ ಘಾಟಿಗೆ ಮಾತ್ರ ಮನೆಯಿಂದ ದನಗಳು ಫ್ರೆಂಡ್ಸ್ ಎಲ್ಲ ಸೇರಿ ಒಂದು 8-9 ಜೊತೆ ಒಂದು ಜಾಗದಲ್ಲಿ, ಒಂದು ಜೊತೆ ಜಾಗದಲ್ಲಿ ಇರ್ತೀರಾ ನೀವು.
9 ಜೊತೆ ಇರ್ತವೆ. ಹಾಂ,
ಓಕೆ, ಇವಾಗ ಈ ದನ ಕರುಗಳೆಲ್ಲ ತೆಗಿಯೋಕ್ಕೆ ನೀವೇ ಹೋಗ್ತೀರಾ ಅಥವಾ ಬೇರೆ ಯಾರು ಇದ್ದಾರಾ?
ನಾವು 3 ಜನ, ನಾನು ಇನ್ನೊಬ್ರು ಮಂಜ ಅಂತ ಅಂದ್ಬಿಟ್ಟು ನೋಡಿ ಇಲ್ಲೇ ಇದ್ದಾರೆ.
ಹಾಂ, ಇಲ್ಲೇ ಇದ್ದಾರೆ.
ಹಾಂ, ಇನ್ನೊಬ್ರು ದೊಡ್ಡಣ್ಣ ಅಂತ.
ಒಂಜಣ್ಣ ಬನ್ನಿ, ಹಂಗೇನೆ. ಏ ಬನ್ನಿ, ಇರಲಿ.
ಹಾಂ
ಅವ್ರ ಆತ್ಮೀಯ ಸ್ನೇಹಿತರಂತೆ. ತುಂಬ ಒಂದು ಖುಷಿ ಆಗ್ತಿದೆ, ಯಾಕೆಂದರೆ ಎಲ್ಲ ಕಡೆನೂ ಸ್ನೇಹಿತರುಗಳಿದ್ದಾಗಲೇ ದನ ಕರ ತೆಗಿಯೋಕ್ಕಾಗೋದು, ಚೆನ್ನಾಗಿ ಒಂದು ಬೆಳವಣಿಗೆ ಆಗೋದು. ಓಕೆ, ಇವಾಗ ಎಲ್ಲರೂ ಜೊತೇಲಿ ಹೋಗ್ತೀರಾ, ಹೋಗಿ ಕರುಗಳನ್ನ ಸೆಲೆಕ್ಟ್ ಮಾಡ್ತೀರಾ.
ಹಾಂ,
ಈ ಸುಳಿಗಳ ವಿಚಾರ ಅಂತ ಬಂದಾಗ ಯಾವ್ದಾರ ತಪ್ಪನ್ ಸುಳಿ ಇರೋವಂಥದ್ದು, ಒಳ್ಳೆ ದನ ಇದ್ರೆ ಏನು ಮಾಡ್ತೀರಾ?
ನಾವು ತಪ್ಪಿದ್ರೆ ಇಟ್ಕೊಳಲ್ಲ.
ತಪ್ಪಿದ್ರೆ ಇಟ್ಕೊಳ್ಳಲ್ಲ. ಓಕೆ, ಈಗ ಇವು ಏಜ್ ಎಲ್ಲಿ ಗಂಟೆ ಆಗಿರ್ಬೋದು ಕರುಗಳದು?
ಪರಿಸರ ತಂದಿದ್ದು ಅಲ್ಲಿಂದ ಸಣ್ಣ ಕರ ಇವು ಇದ್ದಿದ್ದು, ಗೊತ್ತಾಯ್ತಾ?
ಓಕೆ, ಇವಾಗ ಇಷ್ಟು ಬೆಳೆಸಿದ್ದೀರಾ,
ಏಜ್ ನನ್ನ ಲೆಕ್ಕಕ್ಕೆ ಇದ್ದರೆ 1.5 ವರ್ಷ ಆಗಿರ್ಬೇಕು ಅನಿಸ್ತದೆ.
ಒಟ್ಟಲ್ಲಿ 1.5-2 ವರ್ಷದ ಒಳಗಡೆ ಕರುಗಳು.
ಹಾಂ, ಕರು
ಇವಾಗ ಕೊಂಬಾಡಿರೋದ್ರಿಂದ ಹೇಳೋಕ್ಕಾಗಲ್ಲ, ನಾಳೆ ದಿನ ಒಂದು ತಿಂಗಳಿಗೆ ಅಲ್ಲಿ ಬೀಳ್ತಾವೋ ಇಲ್ಲ 6 ತಿಂಗಳು ತಡಿತಾವೋ
ಅದು ನಮ್ಮ ಮನೇಲಿ ಬರ ಬಸವಣ್ಣನಲ್ಲಿ ಬರ ಅಷ್ಟೇ ಅಷ್ಟೇ ಇಲ್ಲ.
ಅಷ್ಟೇ. ಇವಾಗ ಸದ್ಯಕ್ಕೆ ಅಲ್ಲಿಲ್ಲ, ಹಾಲಲ್ಲಲ್ಲಿ ಅವೇ.
ಹಾಂ,
ನೋಡಿ ಸ್ನೇಹಿತರೆ, ಇವು ಹಾಲಲ್ಲಲ್ಲಿ ಇರ್ತಕ್ಕಂಥ ಕರುಗಳು. ಇವರು ನಾಗೇಶಣ್ಣ ಅಂತ, ಇಲ್ಲಿ ಏನು ಸಾದೇನಹಳ್ಳಿ ಗ್ರಾಮ, ಪಟೇಲಮ್ಮ ದೇವಸ್ಥಾನದ ಹತ್ರನೇ ಇವರು ಊರಿರೋದು. ತುಂಬ ಒಂದು ಒಡನಾಟ ಚೆನ್ನಾಗಿದೆ, ಯಾಕೆಂದರೆ ಎಲ್ಲರ ಜೊತೇಲಿ ಚೆನ್ನಾಗಿ ಹೊಂದ್ಕೊತಾರೆ, ತುಂಬ ಒಂದು ಖುಷಿಯಾಗಿದೆ. ಮನೆಯಲ್ಲಿ ಒಂದು ಜೊತೆ ದನಗಳು ಸಾಕಿರೋದು ನಮಗೆ ಒಂದು ಖುಷಿ ಕೊಡುತ್ತೆ.
ನಮ್ಮ
ಯಾಕೆಂದರೆ ಪ್ರತಿಯೊಬ್ಬರು ನಮ್ಮ ರೈತರ ಮನೆಯಲ್ಲೂ ಒಂದೊಂದು ಜೊತೆ ದನ ಇದ್ರೇ ಚಂದ. ಅದು ಎತ್ತಾಗಲಿ ದನ ಕರುಗಳಾಗಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದೆರಡು ಜೊತೆ ಮಾಡ್ತಾರೇನೋ ಗೊತ್ತಿಲ್ಲ, ಮುಂದೆ ದೇವ್ರು ಕೊಟ್ಟರೆ ಮಾಡ್ಬೋದೇನೋ. ನಾಗೇಶಣ್ಣರೇ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಸ್ತೀರಾ?
ನೋಡೋಣ, ಬಸವಣ್ಣ ಇಚ್ಛೆ ಅದಲ್ಲ.
ಬಸವಣ್ಣ ಇಚ್ಛೆ. ಓಕೆ, ಯಾರಾದರೂ ನಮ್ಮ ಸ್ನೇಹಿತರುಗಳಲ್ಲಿ ಈ ದನ ಬೇಕು ಅಂತ ಕೇಳಿದ್ರೆ ಇವನ್ನ ಕೊಡ್ತೀರಾ ನೀವು?
ಹಾಂ, ಕೊಡ್ತೀವಿ.
ನಿಮ್ಮ ಮೊಬೈಲ್ ನಂಬರು 9632512627.
9632512627.
ನೋಡಿ ಸ್ನೇಹಿತರೆ, ಇದು ಇವ್ರ ನಂಬರು. ಸೊ ನಾನು ತೋರಿಸಿರ್ತೀನಿ. ಇವತ್ತು ಸ್ವಲ್ಪ ಕಾಲುಗಳು ಊದ್ಕೊಂಡವೆ, ಯಾಕೆಂದರೆ ನಾನು ಬರೋದಕ್ಕೆ ಮುಂಚೆ ಗೊರ್ಸು ಮಾಡಿದರು. ನಾನು ಬರೋದು ಸ್ವಲ್ಪ ಲೇಟ್ ಆಯಿತು, ತಿರುಗಿ ಮತ್ತೆ ಯತ್ನ ಕೆಡಬೇಕಾಗಿ ಬಂತು. ಹಂಗಾಗಿ ಯಾವುದೇ ತಪ್ಪನ್ ಸುಳಿ ಆಗಲಿ ಅಥವಾ ಜವಾಬಿರೋ ಸುಳಿ ಆಗಲಿ ಯಾವೂ ಇಲ್ಲ. ನೋಡ್ತಾ ಇರ್ಬೋದು, ನಡಕ್ಕೆ ಕೂಡ ಒಂದೇ ಹಂತದಲ್ಲದೆ. ಯಾಕೆಂದರೆ ದನ ನಾವು ನಿಂತ್ಕೊಳ್ಳೋದ್ರಲ್ಲೇ ಗೊತ್ತಾಗೋಯ್ತದೆ ದನ ಕರುಗಳು ಹೆಂಗಿದಾವೆ ಏನು ಅಂತ. ಯಾಕೆಂದರೆ ಇವು ಸ್ವಲ್ಪ ಕೊಂಬು ಅರ್ಗೊಂಬು ಮಾಡಿರೋದ್ರಿಂದ ಸ್ವಲ್ಪ ನೋವು ಜಾಸ್ತಿ, ಸಾಲದಕ್ಕೆ ಎರಡು ಸರಿ ಗೊರಸೆಲ್ಲ ಸಿಕ್ಕಾಪಟ್ಟೆ ಬೆಳ್ಕೊಂಡಿದ್ದು ಅಂತೇಳಿ ಕಟ್ ಮಾಡಿಸೋರೆ. ಅದರಲ್ಲಿ ಯಾವತ್ತೂ ನನ್ನ ಲೆಕ್ಕಕ್ಕೆ ಅವ್ರಿಗೆ ಹೆಂಗೆ ಅನ್ಸುತ್ತೋ ಗೊತ್ತಿಲ್ಲ, ಎಡಗೋಲು ಚಾಂಪಿಯನ್ ಎತ್ತಾಗುತ್ತೆ. ಚೆನ್ನಾಗೆ ಒಂದು ಬೆಳವಣಿಗೆಯಲ್ಲಾಗ್ಬೋದು, ಒಂದು ರೇಕಲ್ಲಾಗ್ಬೋದು, ಜಾತಿ ಕುಲದಲ್ಲಾಗ್ಬೋದು, ಸ್ವಲ್ಪ ಸ್ಪೀಡ್ ಕೊಡ್ತದೆ. ಹಾಗಾಗಿ ಯಾರಿಗಾದರೂ ಬೇಕು ಅನ್ನೋರು ದಯವಿಟ್ಟು ಕರೆ ಮಾಡಿ ಮಾತಾಡಿ. ಹಾಗೆ ಇನ್ನೊಂದು ಮೊದಲನೇದಾಗಿ ನಾನು ಏನು ವಿಚಾರ ಹೇಳಬೇಕು ಅಂದರೆ, ನಾನು ತುಂಬ ಸತಿ ಹೇಳ್ತಾ ಇರ್ತೀನಿ, ದಯವಿಟ್ಟು ರೈತರ ಮನೆಯಲ್ಲಿ ದನ ತಗೊಳ್ಳಿ, ಯಾರೋ ಒಬ್ಬ ದಳ್ಳಾಳಿ ಹತ್ರ ಹೋಗಿ ದನ ತಗೋಬೇಡಿ ಅಂತ. ಅದು ಕೆಲವ್ರಿಗೆ ಮುಜುಗರ ಆಗಿರುತ್ತೋ ಅಥವಾ ಸಂಕಟ ಆಗಿರುತ್ತೋ ನನಗೆ ಗೊತ್ತಿಲ್ಲ. ನಾನು ಯಾವತ್ತೂ ನಾನು ರೈತರ ಪರನೇ, ಅದಕ್ಕೆ ಸಲುವಾಗಿ ನಾನು ರೈತರ ಪರನೇ ಮಾತಾಡೋದು. ಅವ್ರಿಗೆ ಮುಜುಗರ ಆಗಿದ್ದರೆ ಅದನ್ನು ಬಾಯ್ಬಿಟ್ಟು ಹೇಳಿ, ಇಲ್ಲ ನಾನು ನಂಬರ್ ಹಾಕಿರ್ತೀನಿ, ಆದಷ್ಟು ಫೋನ್ ಮಾಡಿ ಹೇಳಿ. ಮೆಸೇಜಲ್ಲಿ ನೆಗೆಟಿವ್ ಆಗಿ ಮೆಸೇಜ್ ಮಾಡೋದು ಅದು ಇಡಿಸ್ದೇ ಇರೋದು. ಅಂದರೆ ನಾವು ರೈತರು ಅಂತಂದಾಗ ನಾವು ರೈತರ ಪರನೇ ನಿಲ್ಲಬೇಕು, ದಳ್ಳಾಳಿ ಪರ ನಿಂತರೆ ಅದು ದಳ್ಳಾಳಿ ಆಗೋಯ್ತದೆ. ನಾನು ರೈತರ ಮನೆಯಿಂದ ಇನ್ನೊಬ್ಬರು ರೈತರ ಮನೆಗೆ ದನ ಕೊಡಿಸ್ತೀನಿ ಅನ್ನೋದೇನೂ ಬರೋದಿಲ್ಲ. ಹಾಗಾಗಿ ದಯವಿಟ್ಟು ಆಲ್ಮೋಸ್ಟ್ ಆಲು ನಾನು ಮೊದಲೇ ಹೇಳಿರ್ತೀನಿ, ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳನ್ನ ದಯವಿಟ್ಟು ಪ್ರಮೋಷನ್ ಮಾಡಬೇಡಿ ನಮ್ಮ ಸೋಷಿಯಲ್ ಮೀಡಿಯಾದವರು. ಮಾಡಬೇಕು ಅನ್ಸಿದ್ರು ಅದು ಬೇರೆ ರೀತಿಲಿ ಯಾವ್ದಾರು ಇದ್ದರೆ ಒಳ್ಳೇದಕ್ಕೆ ಮಾಡಿ, ಒಳ್ಳೇದನ್ನು ಮಾಡಿ. ಆದರೆ ಈ ಹುಡುಗರುಗಳು ನಮ್ಮ ರೈತರ ಮಕ್ಕಳೇ ಹಾಳಾಗ್ತಾ ಇರ್ತಾರೆ. ಹಂಗಾಗಿ ಅದರಲ್ಲೂ ನಮ್ಮ ರೈತರ ಮನೆ ದನ ಅಂತ ಬಂದಾಗ ನಾವು ಫಸ್ಟ್ ಚಾನ್ಸು ನಮ್ಮ ರೈತರಿಗೆ ಕೊಡೋದು. ಯಾರಾದರೂ ಬಂದು ಅಥವಾ ಕೊಡ್ತೀನಿ ತಗೊಳ್ತೀನಿ ಅಂತಂದವರು, ಊಟ ಒಡೆ ಚೇಂಜ್ ಮಾಡ್ತೀನಿ ಅಣ್ಣ, ನನ್ನ ಹತ್ರ ಒಂದಿದೆ ನಿಮ್ಮ ಹತ್ರ ಒಂದಿದೆ ಹಾಕೊಳ್ಳಿ ತಗೊಳ್ಳಿ ಅಂತಂದ್ರು ಅವ್ರು ಕೊಡೋಕೆ ರೆಡಿಯಾಗಿರ್ತಾರೆ. ಖುಷಿಯಾಗಿ ತಗೊಳ್ಳಿ. ಇನ್ನೊಂದು ವಿಚಾರ, ನೀವು ತುಂಬ ದಿವಸಗಳಲ್ಲಿ ಕೇಳ್ತಾ ಇದ್ರಿ, ಅಣ್ಣ ಹಿಂಗಿಂಗೆ ನೀವು ಕೊಂಬ್ ಮಾಡೋಕೆ ಹೋದರೆ ವಿಡಿಯೋ ಮಾಡ್ತೀರಾ ಅಥವಾ ಕೊಂಬ್ ಇದು ವಿಡಿಯೋ ಮಾಡೋಕ್ಕೋಸ್ಕರನೇ ಹೋಗ್ತೀರಾ ಅಂತ. ಇಲ್ಲ, ನಾನು ಯಾವತ್ತೂ ನಾನು ವಿಡಿಯೋ ಮಾಡೋಕ್ಕೋಸ್ಕರ ಹೋಗಲ್ಲ. ಯಾರು ನಮ್ಮ ಬಡವರು ನಮ್ಮ ರೈತರು ಅಂತ ದನ ಕಟ್ಕೊಂಡು ವರ್ಷ 350 ಕಾಲ ಹುಲ್ಲು ಹಾಕ್ತಾರೋ ಅಂಥವ್ರ ಮನೆಗೆ ಹೋಗಿ ನಾನು ಕೊಂಬ್ ಮಾಡ್ಬಿಟ್ಟು ಬರೋದು. ಯಾರೋ ಒಬ್ರು ಬರ್ತಾರೆ, ಅಲ್ಲೆಲ್ಲೋ ಜಾತ್ರೆಯಲ್ಲಿ ಕಟ್ಟಕ್ಕೋಸ್ಕರ ಲೈಟ್ ಹಾಕ್ಸ್ಕೊಂಡು ಕೂತಿರ್ತಾರೆ, ಅಂಥವ್ರ ಮನೆಯಲ್ಲಿ ಒಂದು 5 ಜೊತೆ ಇರ್ತವೆ, 5 ಜನ ಆಳಿರ್ತಾರೆ, ಅಂಥವ್ರ ಮನೆಗೆ ನಾನು ಹೋಗೋಕ್ಕಾಗಲ್ಲ. ಯಾಕೆ ಅಂತಂದರೆ ಅವೆಲ್ಲ ದೊಡ್ಡ ದೊಡ್ಡವ್ರು ಮಾಡ್ತಾರಪ್ಪ ಅಂದ್ಬಿಟ್ಟು ಬಿಟ್ಬಿಡ್ತೀನಿ. ಹಾಗಾಗಿ ಆಗೊಂದು ವೇಳೆ ಯಾರಿಗಾದ್ರೂ ಬೇಕು ಅನ್ಸಿದ್ರೆ ಬಂದು ಕಾಲ್ ಮಾಡಿ ತೊಗೋಬೋದು. ಯಾರ್ಯಾದರೂ ನನ್ನ ವಿಚಾರದಲ್ಲಿ ನಾನು ಹೇಳ್ತೀನಿ, ನನ್ನ ಬಗ್ಗೆ ತಿಳ್ಕೊಂಡಿರೋರು 1000 ಜನ ಇರ್ಬೋದು. ಅದು ಯಾರಿಂದ ತಿಳ್ಕೊಂಡಿದ್ದಾರೆ ಅಂದರೆ ಆ ಬಸವಣ್ಣನಿಂದ ತಿಳ್ಕೊಂಡಿದ್ದಾರೆ. ತಪ್ಪಾಗಿ ತಿಳ್ಕೊಂಡಿರೋರು ಇರ್ತಾರೆ, ಸರಿಯಾಗಿ ತಿಳ್ಕೊಂಡಿರೋರು ಇರ್ತಾರೆ. ನಾನು ಹೇಳೋದೇನಾದರೂ ನಿಮಗೆ ತಪ್ಪು ಅನ್ಸಿದ್ರೆ ನನ್ನ ನಂಬರ್ ಇರುತ್ತೆ, ದಯವಿಟ್ಟು ಕಾಲ್ ಮಾಡಿ. ನಾನು ಅದನ್ನು ತಿದ್ಕೊತೀನಿ, ನಾನು ತಿದ್ಕೊಳ್ಳಲ್ಲ ಅಂತ ಹೇಳ್ತಿಲ್ಲ. ನಂದು ತಪ್ಪಿದ್ರೆ ನಾನು 100% ತಿದ್ಕೊತೀನಿ. ಅದು ಚಿಕ್ಕವರಾಗಲಿ ದೊಡ್ಡವರಾಗಲಿ ಯಾರು ಬೇಕಾದರೂ ಹೇಳಿ, ಅಣ್ಣ ನೀವು ಈ ಥರ ಮಾತಾಡಿ ತಪ್ಪು ಅನ್ಸಿದ್ರೆ ವಿಡಿಯೋದಲ್ಲಿ, ಅದಕ್ಕೆ ನಾನು ನಂಬರ್ ಹಾಕಿರ್ತೀನಿ ಡಿಸ್ಪ್ಲೇ ಮೇಲೇ, ದಯವಿಟ್ಟು ಕಾಲ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋ ಥರನೇ. ನಾನು ತಪ್ಪು ಮಾಡಿದಾಗಲೂ ನನ್ನನ್ನು ತಿದ್ದೋ ಅಧಿಕಾರ ನಿಮಗಿದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಅದನ್ನು ಬಿಟ್ಬಿಟ್ಟು ನೆಗೆಟಿವ್ ಆಗಿ ಮೆಸೇಜ್ ಮಾಡೋದು ಆ ಥರ ಎಲ್ಲ ಮಾಡೋಕ್ಕೋದ್ರೆ ಅದು ಹೇಳ್ಬಿಟ್ಟೆ ಮಾಡಿ, ನಾನೇ ಮಾಡ್ತಿದ್ದೀನಿ ಅಂತ. ನಾನು ಬೇಕಾದ್ರೆ ನಿಮ್ಮ ಎದುರುಗಡೆನೇ ಬರ್ತೀನಿ.
ಅದನ್ನು ಬಿಟ್ಬಿಟ್ಟು ವಿಡಿಯೋದಲ್ಲಿ ನೆಗೆಟಿವ್ ಆಗಿ ಮೆಸೇಜ್ ಹಾಕೋದು ಅದು ಒಳ್ಳೇದಲ್ಲ. ಇಷ್ಟಂತೂ ಹೇಳಿರ್ತೀನಿ. ನನ್ನಿಂದ ತಪ್ಪಾಗಿದ್ದರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ದಯವಿಟ್ಟು ಕಾಲ್ ಮಾಡಿ. ಅಣ್ಣ ನೀವು ಈ ಪದ ಉಪಯೋಗಿಸಿರೋದು ತಪ್ಪು, ದಯವಿಟ್ಟು ನೀವು ಆ ಪದನ ಉಪಯೋಗಿಸ್ಬೇಡಿ, ತಿದ್ದುಕೊಳ್ಳಿ ಅಂತ ಹೇಳಿದ್ರೆ ನಾನು ಡೆಫಿನೆಟ್ಲಿ ತಿದ್ಕೊತೀನಿ. ಸರಿನಾ? Okay, thank you.
ಈಗೆಲ್ಲ ಹೇಗಲ್ಲ.
ಬಡ್ಡಿ ಮಗಂದು ಎತ್ತು ನಡುಗ್ನೇಲೂ ಅಷ್ಟೇ. ಓಕೆ, thank you ಅಣ್ಣ.